ಹಾಯ್ ಎಲ್ಲರಿಗೂ ನಮಸ್ಕಾರ, welcome to ಸಮೃದ್ಧಿ ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಬಂದು shavige bath. ಸೊ ಈಸಿಯಾಗಿ ಮಾಡುವಂಥ ರೆಸಿಪಿ ಕೂಡ, ಉದುದ್ರು ಹಾಗೆ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ, ಮತ್ತು ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಬೀನ್ಸು, ಕ್ಯಾರೆಟು, ಹಾಗೆ ಬೇಯಿಸಿದಂಥ ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೀವು ಒಣಗಿದ ಬಟಾಣಿ ಸಹ ಬೇಯಿಸಿ ಇಟ್ಕೊಂಡು ಹಾಕೋಬೋದು. ಸೊ ಇಲ್ಲಿ ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ ಶಾವಿಗೆ ಬಾತಿಗೆ ಅನಿಲ್ ಶಾವಿಗೆ ಯೂಸ್ ಮಾಡ್ತಾಯಿದ್ದೀನಿ. ರೋಸ್ಟೆಡು, ಮೊದಲೇ ರೋಸ್ಟ್ ಆಗಿರುತ್ತೆ, ಇದನ್ನು ಫ್ರೈ ಮಾಡುವಂಥ ಅಗತ್ಯ ಇರೋದಿಲ್ಲ. ಸೊ ನೀವು ಪಾಯಸಕ್ಕೆ ಯೂಸ್ ಮಾಡುವಂಥ ಶಾವಿಗೆ ಇದ್ರಲ್ಲೂ ನಾವು ಮಾಡ್ಬೋದು, ಬಟ್ ಅದು ರೋಸ್ಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಬಟ್ ಅದು ಸ್ವಲ್ಪ ದಪ್ಪ ಬರುತ್ತೆ, ಇದು ತೆಳು ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆಗೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕಿದ ಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡು ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಫಸ್ಟೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿ ಖಾರ ಬಿಡುತ್ತೆ ಅಂತ. ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ನಾವೇನು ಹೆಚ್ಚಿಟ್ಕೊಂಡಿದ್ದೀವಿ ಕ್ಯಾರೆಟು ಮತ್ತು ಬೀನ್ಸು ಹಾಕ್ಕೊಳ್ಳೋಣ. ಬಟ್ ಇಲ್ಲಿ ನಾನು ಕ್ಯಾರೆಟು ಮತ್ತು ಬೀನ್ಸ್ನ ಬೇಯಿಸಿ ಇಟ್ಕೊಂಡಿಲ್ಲ, ನಿಮಗೆ ಬೇಕು ಅಂದರೆ ಫಸ್ಟೇ ಬೇಯಿಸಿ ಹಾಕ್ಕೊಳ್ಳಿ. ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದ್ರಿಂದ ಬೇಗ ಬೇಯುತ್ತೆ ಅಂತ ನಾನು ಬೇಯಿಸ್ಕೊಂಡಿಲ್ಲ. ಇವಾಗ ನಾನು ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಬೇಯಿಸಿಟ್ಕೊಂಡಂತಹ ಬಟಾಣಿ ಕೂಡ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು subscribe ಮಾಡಿಲ್ಲ, ಹಾಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನಿಮ್ಮ ರೈಟ್ ಸೈಡ್ ಇರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ತಪ್ಪದೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಯಾವುದೇ ರೀತಿ ಅರಿಶಿನ ಯೂಸ್ ಮಾಡ್ತಾಯಿಲ್ಲ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು, ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಬಾತಿಗೆ ನೀರು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ಶಾವಿಗೆ ಹಾಕಿದಾಗ ಏನಾಗುತ್ತೆ, ಮೆತ್ತಗಾಗ್ಬಿಡುತ್ತೆ. ಸೊ ಇಲ್ಲಿ ಉದ್ದುದ್ರ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕೋಬೇಕು. ನಾನು ನೋಡಿ ಇಲ್ಲಿ ಅನಿಲ್ ಶಾವಿಗೆ ತೋರಿಸ್ತಾ ಇದ್ದೀನಲ್ವ, ಎಷ್ಟು ಚೆನ್ನಾಗಿರುತ್ತೆ. ಸಣ್ಣ ಸಣ್ಣಕ್ಕೆ ಈ ಥರ ತೊಗೊಳ್ಳಿ. ಚೆನ್ನಾಗಿ ನೀರೆಲ್ಲ ಮಳ್ತಾ ಇದೆ. ಇವಾಗ ನಾವು ಶಾವಿಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಶಾವಿಗೆ ಯಾವುದೇ ರೀತಿ ಬೇಯಿಸ್ಕೊಂಡಿಲ್ಲ, ಬೇಯಿಸಿ ಆರಿಸ್ಕೊಳ್ಳೋದು ಆ ಥರ ಏನು ಮಾಡಿಲ್ಲ. ಬಟ್ ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಪ್ಲೇಟಲ್ಲಿ ಶಾವಿಗೆ ಇಟ್ಟಿದ್ದಲ್ಲ, ಅದರಲ್ಲಿ ಒಂದೂವರೆ ಪ್ಲೇಟಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ತೆಳುವಾಯಿತು ಆ ಥರ ಏನೂ ಅನಿಸೋದಿಲ್ಲ. ಅದು ಹಬೆಲಿ ಬೆಂದರೆ ಏನಾಗುತ್ತೆ, ಶಾವಿಗೆ ಬೇಗ ಎಲ್ಲ ಹೀರ್ಕೊಳ್ಳುತ್ತೆ, ನೀರಿನ ಅಂಶ ಎಲ್ಲ ಏನಿರುತ್ತೆ ಹೀರ್ಕೊಳ್ಳುತ್ತೆ. ಸೊ ನಾನಿಲ್ಲಿ 1.5 ಪ್ಲೇಟಷ್ಟು ನಾನು ಶಾವಿಗೆ ಯೂಸ್ ಮಾಡಿದ್ದೀನಿ. ಉದುದ್ರಾಗ ಕೂಡ ಆಗುತ್ತೆ, ಯಾವುದೇ ರೀತಿ ಮೆತ್ತ ಮೆತ್ತಗೆ ಆಗೋದಿಲ್ಲ. ಸೊ ನೋಡ್ತಿರ್ಬೋದಲ್ಲ, ಉದುದ್ರಾಗಿದೆ. ಸೊ ಇವಾಗ ಒಂದೆರಡು ನಿಮಿಷ ನಾವು ಹಬೆಲಿ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಹಬೆಲಿ ಇಡೋಣ. ಅದು ಚೆನ್ನಾಗಿ ಸಿಮ್ಮಲ್ಲಿ ಬೆಂದಾಗ ಏನಾಗುತ್ತೆ, ತುಂಬಾ ಉದುದ್ರ ಕೂಡ ಆಗುತ್ತೆ. ಇವಾಗ ಲಾಸ್ಟಲ್ಲಿ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ ಇಡೋಣ. ನಾನು 2 ಮಿನಿಟ್ ಕ್ಯಾಪ್ ಕ್ಲೋಸ್ ಮಾಡಿಟ್ಟು ತೆಗ್ದಿದ್ದೀನಿ. ಸೊ ನೋಡ್ತಿರ್ಬೋದಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಉದುದ್ರ ಕೂಡ ಆಗಿದೆ, ಯಾವುದೇ ರೀತಿ ಅಂಟ್ಕೊಂಡಿಲ್ಲ, ಮೆತ್ತ ಕೂಡ ಆಗಿಲ್ಲ. ಮೆತ್ತ ಮುಟ್ಟಿದ್ರೆ ಮೆತ್ತ ಮೆತ್ತಗೆ ಆಗೋದು ಆ ಥರ ಏನೂ ಇಲ್ಲ. ನಾನು ಬಸ್ತಿ ಆ ಥರ ಎಲ್ಲ ಮಾಡಿಸ್ಕೊಂಡ್ರೆ ಅದು ರಿಸ್ಕ್ ಅಂತ ಅನಿಸುತ್ತೆ. ಸೊ ಇದೇ ಈಸಿ ಮೆಥಡು ಅಂತಲೂ ಹೇಳ್ಬೋದು. ನೋಡಿ ಎಷ್ಟು ಉದುದ್ರಾಗಿದೆ shavige bath, ತುಂಬಾ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ ಮನೇಲಿ ಹೇಗೆ ಬರುತ್ತೆ ಅಂತ ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇಲ್ಲಿ ನಿಮ್ಗೆ ಅರಿಶಿನ ಬೇಕು ಅಂದರೆ ಯೆಲ್ಲೋ ಕಲರಲ್ಲಿ ಬೇಕು ಅಂದರೆ ಅರಿಶಿನ ಯೂಸ್ ಮಾಡ್ಕೊಳ್ಳಿ. ಬಟ್ ನಮ್ಮ ಮಕ್ಕಳಿಗೆ ವೈಟ್ ಕಲರಲ್ಲಿ ಇದ್ರೇ shavige bath ತುಂಬ ಚೆಂದ ಅಂತ ನಾನು ವೈಟ್ ಕಲರಲ್ಲೇ ಮಾಡಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಉದುದ್ರಾಗಿದೆ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ subscribe ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ.